ಹಾಯ್ ಫ್ರೆಂಡ್ಸ್, ಇವತ್ತೇನ್ ತೋರ್ಸಾಕತ್ತಂತಪ್ಪ ಅಂತಂದ್ರ ನಮ್ಮೂರ ಒಳಗ ಈಗ ಬಸವನ್ ದೇವ್ರ ಮೂರ್ತಿ ಕುಂದರ್ಸಾಕತ್ತವ್ರಿ. ಅದನ್ನ ಇವಾಗ ತೋರಿಸ್ತಾನೆ ವಿಡಿಯೋ ಒಳಗ. ಯಾವ್ಯಾವ ತರ ನಮ್ಮೂರ್ ಹಿರಿಯರಾಗ್ಲಿ, ಒಂದ್ ಯುವಕರಾಗ್ಲಿ, ಒಂದ್ ಚಿಕ್ಕ ಮಕ್ಕಳಾಗ್ಲಿ ಏನೇನ್ ಕೆಲಸ ಮಾಡಿರ್ತಾರೋ ಎಲ್ಲರೂ ಸೇರ್ಕಾಸ್ ಕೂಡಿ ಕೆಲಸ ಮಾಡಿದ್ದೈತಿ. ಯಾವ ತರ ಮೂರ್ತಿ ಐತಿ ಅಂತ ಕಸ ಒಳಗ ಒಂದ್ ಮೂರ್ತಿ ಪ್ರತಿಷ್ಠಾಪನೆ ಮಾಡೈತಿ. ಮೇಲ್ಗಡೆ ದೊಡ್ಡ ಮೂರ್ತಿ, ಒಂದ್ ದೇವಸ್ಥಾನ ಟೈಪ್. ಎಲ್ರು ಇಡೀ ಊರ್ ಜನ ಎಲ್ಲ ನಿಂತ ಕಾಸ 2ರಿಂದ 3 ದಿನ ಆಯ್ತ್ರಿ. ಎಲ್ಲಾ ಫಂಕ್ಷನ್ಗಳು ಮಾಡಕತ್ತ. ಏನೇನ್ ಇರ್ತೈತಂತ ತೋರ್ಸ್ಕೊಂತ ಹೋಗ್ತಾನೆ ಬರ್ರಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಯಾಕಂತ ಅನ್ಕೋತಾನೆ. ಬರ್ರಿ ವಿಡಿಯೋ ನೋಡೋಣ. ಫ್ರೆಂಡ್ಸ್, ಎಲ್ಲ ನಮ್ಮೂರ್ ಜನ ಯುವಕರು ಮತ್ತೆ ಹಿರಿಯರು ಎಲ್ಲರೂ ಸೇರ್ಕಾಸ ಬಸವೇಶ್ವರ ಮೂರ್ತಿನ ಬರ್ಮಾಡ್ಕೋಕತ್ತವಿ. ಇದು ನಮ್ಮೂರ್ ಬಾಜೂರು ಲೋಕೂರ್ ಗ್ರಾಮ. ಇಲ್ಲಿಂದ ನಾವು ಅಂತಂದ್ರ ಮಿನಿಮಮ್ ಒಂದ್ 50 ಕಿಲೋಮೀಟರ್ ಇಂದ ಮೂರ್ತಿ ಬಂದಿತ್ರಿ ಅದು. ನಮ್ಮೂರೆಲ್ಲ ಯುವಕರು ಸೇರ್ಕಾಸ ಒಂದ್ 20 ಕಿಲೋಮೀಟರ್ 25 ಕಿಲೋಮೀಟರ್ ದಿಂದ ಮೂರ್ತಿನ ಬರ್ಮಾಡ್ಕೊಂಡ್ರೆ ಎಲ್ರು ಬೈಕ್ ರ್ಯಾಲಿ, ಒಳ್ಳೆ ಕಾರುಗಳು ಎಲ್ಲ ತಗೊಂಡ್ ಬಂದಿದ್ರು.
ಫ್ರೆಂಡ್ಸ್, ಆಲ್ರೆಡಿ ನಮ್ಮೂರಿಗೆ ಬಸವೇಶ್ವರ ಮೂರ್ತಿ ಎಂಟ್ರಿ ಕೊಟ್ಟಿತ್ತು. ಎಂಟ್ರಿ ಅಂತಂದ್ರ ನಮ್ಮೂರ ಪೂರ ಒಳಗಡೆನ ಬಂತ್ರಿ. ಯಾಕಂತಂದ್ರ ಮೊದಲಾಗಿ ಬೇರೆ ಊರೊಳಗಿತ್ತಲ್ಲ, ನಮ್ಮ ಊರೊಳಗೆ ಬಂತ ಇವಾಗ. ಇಲ್ಲಿ ನೋಡ್ರಿ, ಎಲ್ಲ ಹೆಣ್ಮಕ್ಳೆಲ್ಲ ಕುಂಬ ಹೊತ್ಕೊಂಡ್ ಕಾಸ ಹೊಳ್ಳಿ ಎಲ್ಲಾರು ಡೊಳ್ಳಿನ ಮಜಲು ಮತ್ತ್ ಹೊಳ್ಳಿ ಬೇಂಡು ಮತ್ತ ಭಜನಾ ಎಲ್ಲಾನು ತಗೊಂಡ್ ಕಾಸ ಬಸವೇಶ್ವರ ಮೂರ್ತಿನ ಬರ್ಮಾಡ್ಕೋಕತ್ತಾರ. ಇಡೀ ನಮ್ಮೂರಿನ ಯುವಕರು ಎಲ್ಲಾರು ಸೇರಿ, ಹೊಳ್ಳಿ ಹಿರಿಯರು. ಬರೀ ಮತ್ ಮುಂದೆ ಏನೇನಾಗ್ತೈತೆ ಅಂತ ಕಾಸ ನೋಡೋಣ. ಬಸವೇಶ್ವರ ಮೂರ್ತಿ ಕುಂದರ್ಸಾಕೆಲ್ಲ ರೆಡಿ ಮಾಡೈತ್ರಿ. ನೋಡ್ರಿ, ಎಲ್ಲ ಮೇಲ್ಗಡೆ ಜೆಂಡಾ ಕಟ್ಟೇವಿ. ಇನ್ನು ಒಳಗಡೆ ಒಳ್ಳೆ ಬಸವೇಶ್ವರ ಮೂರ್ತಿಗಿಂತ ಮುಂಚೆ ಬಸವೇಶ್ವರ ಇದು ದೊಡ್ಡ ಮೂರ್ತಿಗಿಂತ ಸಣ್ಣದ ಗದಿಗೋಶರಿ. ಇಲ್ಲೇ ಒಳಗಡೆ ಮೂರ್ತಿ ಕುಂದರ್ಸ್ತಾರ ಅಂತಂದ್ರ ಇವತ್ತು ರಾತ್ರಿ ಪ್ರತಿಷ್ಠಾಪನೆ ಮಾಡ್ತಾರೋ. ಅದರ ನೇಮ ನಿತ್ಯ ಏನೇನೈತಿಲ್ಲ ಎಲ್ಲಾನು ಮಾಡಿ ಕುಂದರ್ಸ್ಬೇಕಲ್ರಿ, ಹಂಗ ಕುಂದರ್ಸಾಕ್ ಬರೋಲ್ಲ. ನೋಡ್ರಿ ಯಾವ ತರ ಮಾಡ್ಯಾವ ಅಂತ ಕಾಸ. ನೀವು ನಿಮ್ಮ ಊರೊಳಗೆ ಹಿಂಗ್ ಮಾಡಿದ್ರೆ ಕಮೆಂಟ್ ಮಾಡ್ರಿ ಅಂತ ಕಾಸ ಅಂತೇವಿ. ಬರೀ ಮತ್ತ್ ಬಸವೇಶ್ವರ ಸಣ್ಣ ಮೂರ್ತಿ ತೋರಿಸ್ತಾನೆ. ಒಳಗ ಗದಿಗೊಳಿಸ್ತಾವಲ್ಲ ಆ ಮೂರ್ತಿ ರೀ ಇದು. ನೋಡ್ರಿ ಯಾವ ತರ ಐತಿ ಅಂತ. ಇಲ್ಲೇ ನಮ್ಮೂರೊಳಗನ ಕೆತ್ತನೆ ಮಾಡ್ಯಾರಿ. ಲೋಕಪ್ಪ ಅಂತ ಕಾಸ ಅವ್ರ ಹೆಸರು. ನೋಡ್ರಿ, ಎಲ್ಲ ಜನ ಎಲ್ಲ ಬಂದ್ರು. ಕುಂಬಾದ ಹೊತ್ಕೊಂಡ್ ಕಾಸ ಹೆಣ್ಮಕ್ಳು ಚಿಕ್ಕ ಮಕ್ಕಳು ಬಸವೇಶ್ವರ ಮೂರ್ತಿನ ತುಂಬ. ನಮ್ಮೂರೊಳಗೆ ಯಾವುದೇ ಕಾರ್ಯಕ್ರಮ ಆಗಲ್ರಿ, ಅಲ್ಲೇ ಫಸ್ಟ್ ಇರೋದ ಊಟದ್ದೆಲ್ಲಾನು ಇಟ್ಟಿರ್ತಾರ, ನಾಷ್ಟಾ ಊಟ. ಇಲ್ಲಿ ನೋಡ್ರಿ, ಎಲ್ಲ ಇವಾಗ ಅಡಿಗೆ ಮಾಡಕತ್ತಾರು. ಒಳ್ಳೆ ಹೊರಗಡೆಯಿಂದ ಜನರನ್ನ ಕರೆಸಿ ಕಾಸ ಅಡಿಗೆ ಮಾಡಾಕನು ಕರ್ಸಿರ್ತಾರ. ಯಾಕಂತಂದ್ರ ಕಾಯಿಪಲ್ಯ ಹೆಚ್ಚಾಕ್ಬೇಕಲ್ರಿ, ಕರ್ಸಿರ್ತಾರು. ಪ್ರತಿಯೊಂದು ಫಂಕ್ಷನ್ ಆದ್ರೂ ನಮ್ಮ ಊರೊಳಗ ಮೇನ್ ಒಬ್ರು ಹಿರಿಯರ ಅಂದ ಹಿಡ್ಕೊಂಡ್ ಯುವಕರಿಂದ ಹಿಡ್ಕೊಂಡ್ ಕಾಸ ಊಟದ ದೇವಸ್ಥಾನ ಮಾತ್ರ ಮೊದ್ಲು ಮಾಡ್ತಾರೆ. ಯಾಕಂತಂದ್ರ ಅದಿದ್ರ ಅಲ್ರಿ ಎಲ್ಲ ನಡೆಯೋದು. ಇಲ್ಲಿ ನೋಡ್ರಿ, ಇವಾಗ ಎಲ್ಲ ದೇವ್ರ ಮೂರ್ತಿ ಪ್ರತಿಷ್ಠಾಪನೆ ಮಾಡಾಕ ಏನ್ ಬೇಕಲ್ಲ ಎಲ್ಲಾನು ನೈಟ್ ಇದು ಬಂದ್ಬಿಟ್ಟ ಅದು ಅಕ್ಕಿದು ಅದನ್ನೆಲ್ಲ ಇದು ಮಾಡ್ಕೊಂಡ್ ಕಾಸ ದೇವ್ರಿಗೆ ಅದ ಏನೇನ್ ನೈವೇದ್ಯ ಬೇಕಲ್ಲ ಅದನ್ನೆಲ್ಲಾನು ಮಾಡಕತ್ತಾರ್ರಿ. ನೋಡ್ರಿ, ಎಲ್ಲ ಯುವಕರು ಎಲ್ಲ ಸೇರಿ ಕಾಸ.
ನಮಗೂ ಅದ್ರ ಬಗ್ಗೆ ಫಸ್ಟ್ ಗೊತ್ತಿದ್ರಿಕಿಲ್ಲ, ಇಲ್ಲಿ ನೋಡಿಂದ ಗೊತ್ತಾದ್ ಕೇಳಿದೀವಿ ಇದನ್ನ ಯಾಕೆ ಮಾಡ್ತಾರ ಅಂತೇಳಿ. ಒಂದು ನೇಮ್ ಅನ್ನೋದಿರ್ತದಪ್ಪ, ನೇಮದ ಪ್ರಕಾರ ಮಾಡ್ಬೇಕಲ್ಲ, ಹಂಗ ಮೂರ್ತಿ ಕುಂದರ್ಸಾಕ್ ಬರಲ್ಲ ಅಂತಂದ್ರು. ಬರ್ರಿ ಮತ್ ಮುಂದ್ಗಡೆ ಸ್ವಾಮಿಗಳು ಬಂದಿರ್ತಾರಲ್ಲ, ಅವರೆಲ್ಲ ಮೂರ್ತಿ ಪ್ರತಿಷ್ಠಾಪನೆ ಮಾಡಾಕ ಮಂತ್ರ ಅದು ಹೇಳ್ತಿರ್ತಾರು. ಮತ್ತ ಅದ್ನಿಂದ ನೆಕ್ಸ್ಟ್ ನೋಡ್ಕೊಂತ ಹೋಗೋಣ ಏನಾಗ್ತತೆ ಅಂತ ಕಾಸ ಆಲ್ಮೋಸ್ಟ್ ನಮಗ್ ಗೊತ್ತಿರ್ಲಿಲ್ಲ. ಇವಾಗೆಲ್ಲಾನು ನಾವು ಕಲ್ಕೋತೇವಿ ನೋಡಿ ಕ್ಯಾಸ. ನಮ್ಮ ಊರಿನ ಯುವಕರು ನೋಡ್ರಿ ಭಜನಾ ತಂದ್ರಿ ಇವಾಗ ಇಲ್ಲೇ. ಇವಾಗ ಸ್ವಾಮಿಗಳು ಬರ್ತಾರ, ಬರ್ರಿ ನೋಡೋಣ.
ಈ ಜಗದೊಡೆಯ ನೀನಯ್ಯ, ಲೋಕವನ್ನು ರಕ್ಷಿಸಿ ಕಾಯಯ್ಯ, ಈ ಜಗದೊಡೆಯ ನೀನಯ್ಯ.
ಫ್ರೆಂಡ್ಸ್, ಬಸವೇಶ್ವರ ಮೂರ್ತಿನ ಮೆರವಣಿಗೆ ಮುಖಾಂತರ ತಗೊಂಬರಾಕ ಸ್ವಲ್ಪ ಲೇಟ್ ಆಗ್ತದಂತೆ ಕಾಸ ಮೊದ್ಲನ ಊಟ ಚಾಲೂ ಮಾಡಿದ್ರಿ ಮಧ್ಯಾಹ್ನ. ನಿನ್ನೆ ನೈಟ್ನು ಇತ್ತು, ಇವತ್ತು ಮಧ್ಯಾಹ್ನ ಊಟ ಸ್ಟಾರ್ಟ್ ಆಗೈತಿ. ಇವಾಗ ಸ್ವಲ್ಪ ಜನ ಬಂದಾರ, ಇನ್ನು ಸ್ವಲ್ಪ ಜನ ಅಲ್ಲೇ ಮೂರ್ತಿ ಹತ್ರ ಅದಾರಿ. ಮತ್ತ ಅಲ್ಲಿ ಡಿಜೆ ಫುಲ್ ಡಿಜೆ ಬರತ್ತಲ್ರಿ, ಡ್ಯಾನ್ಸ್ ಮಾಡುವಂತ ಯುವಕರು ಅಲ್ಲೇ ಇದ್ರು. ಆ ಕಾರಣಕ್ಕೆ ಸ್ವಲ್ಪ ಕಡಿಮೆ ಐತಿ. ಇನ್ನೊಂದ್ ಸ್ವಲ್ಪ ಅಂತ ಫುಲ್ ನೋಡ್ರಿ ಇಲ್ಲೆಲ್ಲ ಅದಾವ್ರಿ. ಯಾವ ಟೈಪ್ ಡ್ಯಾನ್ಸ್ ಮಾಡತ್ತಾರಂತ ಇವ್ರಿಗೆ ಊಟದ ಕಬ್ರಿಲ್ರಿ, ಆ ಟೈಪ್ ಡ್ಯಾನ್ಸ್ ಮಾಡತ್ತಾರ ಇವ್ರು. ಡಿಜೆ ತರಬಾರ ತಂದ್ಬಿಟ್ಟವಿ ಊರೊಳಗ ನೋಡ್ರಿ. ಚಿಕ್ಕವ್ರು ಅನ್ನೋಂಗಿಲ್ಲ, ದೊಡ್ಡವ್ರು ಅನ್ನೋಂಗಿಲ್ಲ, ಎಲ್ರು ಸೇರ್ ಕ್ಯಾಸ ಡ್ಯಾನ್ಸ್ ಮಾಡಕ. ಇವಾಗ ಮೂರ್ತಿ ಕುಂದರ್ಸೋ ಸ್ಥಳಕ್ ಬಂತ್ರಿ. ಯಾಕಂದ್ರ ಟೈಮಿಂಗ್ ಭಾಳ ಆಗೈತಲ್ಲ, ಆ ಕಾರಣಕ್ಕ ಕ್ರೇನ್ ತಂದವಿ ಬೇರೆ ಕಡೆಯಿಂದ. ಕ್ರೇನ್ ಮುಖಾಂತರ ಬಸವೇಶ್ವರ ಮೂರ್ತಿನ ಮೇಲ್ಗಡೆ ಎತ್ತಿ ಕುಂದರ್ಸ್ಬೇಕ್ರಿ. ಬರ್ರಿ ಯಾವ ತರ ಕುಂದರ್ಸ್ತಾವಂತ ನೋಡೋಣ.
बोलो श्री बसवेश्वर महाराज की, बोलो श्री बसवेश्वर महाराज की.
ರೆಕಾರ್ಡ್ ಬೈತಾರ, ಆಮೇಲೆ ಹಚ್ತಾರ ನೋಡ ಕುಂದ್ರದಕ್ಕ.
बोलो श्री बसवेश्वर महाराज की, महाराज की जय. ಆಗ್ಬೇಕಂತ ವಿನಂತಿ. ಬಸವೇಶ್ವರ ಮಹಾರಾಜ್ ಕಿ.
ಫ್ರೆಂಡ್ಸ್, ಇವಾಗ ಪೂರ್ತಿ ಮೇಲ್ಗಡೆ ಬಂತ್ರಿ ಮೂರ್ತಿ. ಯಾಕಪ್ಪ ಅಂತಂದ್ರ ಇವಾಗ ಮೂರ್ತಿ ಕುಂದರ್ಸ್ಬೇಕಪ್ಪ ಅಂತಂದ್ರ ಬಹಳ ಕಷ್ಟ ಇರ್ತೈತ್ರಿ. ಕೈಲಿ ಎತ್ತಕ್ ಆಗಲ್ಲ. ಮೊದಲ ಈಗಿನ ಹಿರಿಯರು ಯಾವ ತರ ಎತ್ತಿದ್ರ ಅಂತ ಗೊತ್ತಿಲ್ಲ. ಈಗಿನ ಜನರ ಏನಪ್ಪಾ ಅಂತಂದ್ರ ಒಂದ್ ಕ್ರೇನ್ ತಂದ್ ಕಸ ಮೇಲ್ಗಡೆ ಇಡ್ಬೇಕಂತ ಕಸ ಇರ್ತೈತಿ. ಯಾಕಂದ್ರ ಕೈಲಿ ಎತ್ತಕ್ ಆಗಲ್ಲಲ್ರಿ. ಆ ಕಾರಣಕ್ಕ ಹೈಟಿಗೆ ಬಾಳ ಐತಿ. ಒಂದ್ ನೆಲದಿಂತ್ರ ಮೇಲ್ಗಡೆ ಅಂತಂದ್ರ ಒಂದ್ 15 ಫೂಟ್ ಐತ್ರಿ ಅದ ಹೈಟಿಗೆ. ಅಷ್ಟ ಎತ್ತರ ಎತ್ತಿ ಕಸ ಇಡ್ಬೇಕಂದ್ರ ಸ್ವಲ್ಪ ಕಷ್ಟ ಆಗ್ತೈತಿ. ಆ ಕಾರಣಕ್ಕ ನೋಡ್ರಿ ಬಸವೇಶ್ವರ ಮೂರ್ತಿ ಯಾವ ತರ ಹೊಂಟತಂತೆ ಕಸ. ಮತ್ತ ನಮಗಲ್ಲಿ ಗುರುಗಳು ಹೇಳ್ತ್ರಿ, ಗುರುಗಳು ಅಂತಂದ್ರ ಸ್ವಾಮಿಗಳು ಏನ್ ಹೇಳಿದ್ರು, ಉತ್ತರ ದಿಕ್ಕಿಗೆ ಅಂತಂದ್ರ ಹೊಳಿ ಕಡೆ ಮುಖ ಇಲ್ಲಪ್ಪ ಅಂತಂದ್ರ ಸೂರ್ಯ ಹುಟ್ಟು ಕಡೆ ಮುಖ ಮಾಡಿ ಕಾಸ ಮೂರ್ತಿ ಇಡ್ಬೇಕಂತ ಇದ್ರು. ಅದ ಪ್ರಕಾರ ನಮ್ಮೂರಿನ ಹಿರಿಯರು ಇಟ್ರು. ಬರೀ ಯಾವ ತರ ಏನೇನ್ ಮಾಡತ್ತಾರ ಅಂತ ಕಸ ನೋಡೋಣ ಮತ್.
बोलो श्री बसवेश्वर महाराज की, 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 बोलो श्री बसवेश्वर महाराज की.
ಈಗ ಖುಷಿ.
ಮನ್ವಂತರೆ ಕಲಿಯುಗೆ ಪ್ರಥಮ ಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವಿಶ್ವಾವಸು ನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ವರ್ಷ ಋತೌ ಶ್ರಾವಣಮಾಸೆ ಕೃಷ್ಣಪಕ್ಷೇ ಅದ್ಯ ತ್ರಯೋದಶ್ಯಾಂ ತಿಥೌ ಅಸ್ಯ ವಾಸರಃ ಗುರುವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಸುಪುಣ್ಯತಿಥೌ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ. ಅವ ಯಾರು ಅಕ್ಕಿ ಹಾಕ್ತಾನ ಅವನ ಕಡೆಯಿಂದ ಹೇಳ್ತೀವಿ. ಧಾನ್ಯಾದಿ.
ಧಾನ್ಯಾದಿ.
ವಾಸ.
ವಾಸ.
ಮಾಂ ಕರಿಷ್ಯೆ.
ಮಾಂ ಕರಿಷ್ಯೆ.
ವಿಶೇಷತಃ.
ವಿಶೇಷತಃ.
ತಂಡುಲಾನಾದಿ.
ತಂಡುಲದಾನಿ.
ಧಾನ್ಯಾದಿ.
ಧಾನ್ಯಾದಿ.
ವಾಸ.
ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಓಂ ಕೂಡಲ ಸಂಗಮೇಶ್ವರಾಯ ನಮಃ. ಜಗಜ್ಯೋತಿ ಬಸವೇಶ್ವರಾಯ ನಮಃ. ವಿಶ್ವಗುರು ಬಸವೇಶ್ವರಾಯ ನಮಃ. ಕುರುಬಗಟ್ಟಿ ಕ್ಷೇತ್ರನಾಥಾಯ ನಮಃ. ಕುರುಬಗಟ್ಟಿ ಕ್ಷೇತ್ರ ಅಧಿದೇವತೆ ಗ್ರಾಮದೇವತೆ ಕರಿಯಮ್ಮ ದೇವಿ ನಮೋ ನಮಃ. ಆಂಜನೇಯ ಸ್ವಾಮಿಯೇ ನಮೋ ನಮಃ. ಅಷ್ಟ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮೂರಿನ ಬಸವೇಶ್ವರ ಮೂರ್ತಿನ ಎಲ್ಲ ತೋರ್ಸೇನ್ರಿ, ಏನೇನ್ ಕಾರ್ಯಕ್ರಮ ಐತಿ ಅಂತ ತೋರ್ಸೇನ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ ಅಂತ ಹೇಳ್ತೇನೆ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಟಾಟಾ.